ಇಸ್ಲಾಮಿಕ್ ರಾಷ್ಟ್ರಗಳಿಂದ ಅಲ್ಲಿನ ಧರ್ಮಗುರುಗಳು ನಮ್ಮ ದೇಶದ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬಂದು, bengaluru ಇಗೆ ಬಂದು ಇಲ್ಲಿ ಯಾವುದೇ ಈದ್ ಮಿಲಾದ್ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ವಿಚಾರ ಇದು ಕಾನೂನಿನ ವಿರುದ್ಧ ಅಂತೇಳಿ republic kannada ವರದಿ ಮಾಡಿ ಆದ ನಂತರ ಹಿಂದೂಪರ ಸಂಘಟನೆಗಳು ಹೌದು ಇದು ಕಾನೂನಿನ ಉಲ್ಲಂಘನೆ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಇದು ಮುಂದುವರೆದರೆ ಬೀದಿಗಿಳಿದು ಹೋರಾಟ ಮಾಡುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಹಿಂದೂ ಮುಖಂಡ ತೇಜಸ್ ಗೌಡ ನೀಡಿದ್ದಾರೆ. ಯಾವುದೇ ವೀಸಾ ಇದ್ರೂ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಾರದು. ಇರಾನ್, ಯಮನ್ ಧರ್ಮಗುರುಗಳು ಬರ್ತಾರೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮ ಆಹ್ವಾನ ಪತ್ರಿಕೆಯಲ್ಲೇ ಇದನ್ನ ಉಲ್ಲೇಖಿಸಲಾಗಿದೆ. ರಾಜ್ಯದ ಗುಪ್ತಚರ ಇಲಾಖೆ, ರಾಜ್ಯ ಸರ್ಕಾರ ನಿದ್ದೆ ಮಾಡ್ತಾ ಇದೆಯಾ? ಮುಂದೆ ಏನೇ ಅನಾಹುತ ಆದ್ರೂ ಕೂಡ ಅದಕ್ಕೆ ಸರ್ಕಾರವೇ ಹೊಣೆಯಾಗುತ್ತೆ. republic kannadaಕ್ಕೆ ಹಿಂದೂ ಮುಖಂಡ ತೇಜಸ್ ಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ.
ಇದರಲ್ಲಿ ತುಂಬ ಸ್ಪಷ್ಟವಾಗಿ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದ ಏನು ಕೆಲವೊಂದು ವೀಸಾ ನಾರ್ಮ್ಸ್ ಇದೆ, ಯಾವುದೇ ವ್ಯಕ್ತಿಗಳು ವಿಶೇಷವಾಗಿ ಹೊರದೇಶದವರು, ಅದು ಟೂರಿಸ್ಟ್ ವೀಸಾ ಆಗಿರ್ಬೋದು, ಮಿಷನರಿ ವೀಸಾಸ್ ಆಗಿರ್ಬೋದು, ಮತ್ತು ಕಾನ್ಫರೆನ್ಸ್ ವೀಸಾಸ್ ಆಗಿರ್ಬೋದು, ಮತ್ತು ಯಾವುದೇ ಕ್ಯಾಟಗಿರಿ ವೀಸಾ ಬಂದಿದ್ರು ಬರೋರು ಯಾವುದೇ ರೀತಿಯಾಗಿ ಧಾರ್ಮಿಕ ಸಭೆ ಮತ್ತು ಧಾರ್ಮಿಕ ಬೋಧನೆ ಭಾಗಿಯಾಗಂಗಿಲ್ಲ ಅಂತ ತುಂಬ ಸ್ಪಷ್ಟವಾಗಿದೆ. ಆದರೆ ಏನು ಮುಸಲ್ಮಾನರು ಏನು ಇಂಟರ್ನ್ಯಾಷನಲ್ ಮಿಲಾದ್ ಏನು ಮಾಡ್ತಿದ್ದಾರೆ, ಅದ್ರಲ್ಲಿ ತುಂಬ ಸ್ಪಷ್ಟವಾಗಿ ಅವರೇ ಪಾಂಪ್ಲೆಟಲ್ಲಿ ಏನು ಪ್ರಿಂಟ್ ಮಾಡಿದ್ದಾರೆ, ಇರಾಕು ಮತ್ತು ಯಮನ್ ಅನ್ನೋ ದೇಶದಿಂದ ಧರ್ಮಗುರುಗಳು ಬರ್ತಿದ್ದಾರೆ. ಇದು ಸ್ಪಷ್ಟವಾಗಿ ಅದನ್ನ ವೀಸಾ ನಾರ್ಮ್ಸ್ ಕಂಪ್ಲೀಟಾಗಿ ಉಲ್ಲಂಘನೆ ಆಗ್ತಿದೆ. ಹಾಗಾಗಿ ಈ ರಾಜ್ಯ ಸರ್ಕಾರದ ಗುಪ್ತಚರ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಪಾಪ ಎಲ್ಲೋ ಒಂದ್ ಕಡೆ ಅವ್ರಿಗೆ ನಿದ್ದೆ ಮಾಡ್ತಿದ್ದಾರೆ. ದಯವಿಟ್ಟು ಎದೊಳ್ಳಿ ಅಂತ ಕಂಪ್ಲೇಂಟ್ ದಾಖಲು ಮಾಡಿದ್ದೀರಿ. ಮತ್ತೆ ಇದರ ವಿಚಾರ ಇದರ ವಿಚಾರವಾಗಿ ಖ್ಯಾತ ವಕೀಲರಾದ ಗಿರೀಶ್ ಭಾರದ್ವಾಜ್ ಅವರು ಸಹ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಇದು ಯಾವುದೇ ರೀತಿಯಾಗಿ ಮಾಡಕ್ ಹೋಗ್ಬಾರ್ದು, ಕಾನೂನು ಒಪ್ಪೋದಿಲ್ಲ. ಎಲ್ಲೋ ಒಂದ್ ಕಡೆ ಮುಸಲ್ಮಾನರು ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತ ಹೇಳ್ತಾರೆ, ಅದರ ತುಂಬಾ ಸ್ಪಷ್ಟವಾಗಿ ಗೊತ್ತಿದೆ. ಕೇವಲ ಬಾಯಿ ಮಾತಿಗೆ ಮಾತ್ರ ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತಿದ್ದಾರೆ. ಗೌರವ ಕೊಡಂಗಿದ್ದಿದ್ರೆ ಯಾಕೆ ಅವ್ರ ಈಗ ಗೊತ್ತಿಲ್ವಾ ಈ ಕೆಲವೊಂದು ರೂಲ್ಸ್ ಇರೋದು, ಗೊತ್ತಿದ್ದು ಗೊತ್ತಿದ್ದು ಮಾಡ್ತಿದ್ದಾರೆ ಅಂತ ಅಂತಂದ್ರೆ ಅವ್ರಿಗೂ ಸಹ ತುಂಬಾ ಚೆನ್ನಾಗಿ ಗೊತ್ತಿದೆ, ರಾಜ್ಯದಲ್ಲಿರೋದು ಮುಸಲ್ಮಾನರ ಪರ ಸರ್ಕಾರ, ನಾವೇನೇ ಮಾಡಿದ್ರು ಸರ್ಕಾರ ಸುಮ್ಮನೆ ಇರುತ್ತೆ ಅಂತ. ಹಾಗಾಗಿ ಹಿಂದೂ ಪರ ಸಂಘಟನೆಗಳು, ಎಲ್ಲ ಹಿಂದೂ ಕಾರ್ಯಕರ್ತರು ಇದೇನಾದ್ರೂ ನೀವು ಪರ್ಮಿಷನ್ ಕೊಟ್ಟಿದೆ ಆದಲ್ಲಿ ಮುಂದೆ.
ಇಸ್ಲಾಮಿಕ್ ರಾಷ್ಟ್ರಗಳಿಂದ ಅಲ್ಲಿನ ಧರ್ಮಗುರುಗಳು ನಮ್ಮ ದೇಶದ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬಂದು, bengaluru ಇಗೆ ಬಂದು ಇಲ್ಲಿ ಯಾವುದೇ ಈದ್ ಮಿಲಾದ್ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ವಿಚಾರ ಇದು ಕಾನೂನಿನ ವಿರುದ್ಧ ಅಂತೇಳಿ republic kannada ವರದಿ ಮಾಡಿ ಆದ ನಂತರ ಹಿಂದೂಪರ ಸಂಘಟನೆಗಳು ಹೌದು ಇದು ಕಾನೂನಿನ ಉಲ್ಲಂಘನೆ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಇದು ಮುಂದುವರೆದರೆ ಬೀದಿಗಿಳಿದು ಹೋರಾಟ ಮಾಡುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಹಿಂದೂ ಮುಖಂಡ ತೇಜಸ್ ಗೌಡ ನೀಡಿದ್ದಾರೆ. ಯಾವುದೇ ವೀಸಾ ಇದ್ರೂ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಾರದು. ಇರಾನ್, ಯಮನ್ ಧರ್ಮಗುರುಗಳು ಬರ್ತಾರೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮ ಆಹ್ವಾನ ಪತ್ರಿಕೆಯಲ್ಲೇ ಇದನ್ನ ಉಲ್ಲೇಖಿಸಲಾಗಿದೆ.
ರಾಜ್ಯದ ಗುಪ್ತಚರ ಇಲಾಖೆ, ರಾಜ್ಯ ಸರ್ಕಾರ ನಿದ್ದೆ ಮಾಡ್ತಾ ಇದೆಯಾ? ಮುಂದೆ ಏನೇ ಅನಾಹುತ ಆದ್ರೂ ಕೂಡ ಅದಕ್ಕೆ ಸರ್ಕಾರವೇ ಹೊಣೆಯಾಗುತ್ತೆ. Republic Kannada ಕ್ಕೆ ಹಿಂದೂ ಮುಖಂಡ ತೇಜಸ್ ಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ.
ಇದರಲ್ಲಿ ತುಂಬ ಸ್ಪಷ್ಟವಾಗಿ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದ ಏನು ಕೆಲವೊಂದು ವೀಸಾ ನಾರ್ಮ್ಸ್ ಇದೆ, ಯಾವುದೇ ವ್ಯಕ್ತಿಗಳು ವಿಶೇಷವಾಗಿ ಹೊರದೇಶದವರು, ಅದು ಟೂರಿಸ್ಟ್ ವೀಸಾ ಆಗಿರ್ಬೋದು, ಮಿಷನರಿ ವೀಸಾಸ್ ಆಗಿರ್ಬೋದು, ಮತ್ತು ಕಾನ್ಫರೆನ್ಸ್ ವೀಸಾಸ್ ಆಗಿರ್ಬೋದು, ಮತ್ತು ಯಾವುದೇ ಕ್ಯಾಟಗಿರಿ ವೀಸಾ ಬಂದಿದ್ರು ಬರೋರು ಯಾವುದೇ ರೀತಿಯಾಗಿ ಧಾರ್ಮಿಕ ಸಭೆ ಮತ್ತು ಧಾರ್ಮಿಕ ಬೋಧನೆ ಭಾಗಿಯಾಗಂಗಿಲ್ಲ ಅಂತ ತುಂಬ ಸ್ಪಷ್ಟವಾಗಿದೆ. ಆದರೆ ಏನು ಮುಸಲ್ಮಾನರು ಏನು ಇಂಟರ್ನ್ಯಾಷನಲ್ ಮಿಲಾದ್ ಏನು ಮಾಡ್ತಿದ್ದಾರೆ, ಅದ್ರಲ್ಲಿ ತುಂಬ ಸ್ಪಷ್ಟವಾಗಿ ಅವರೇ ಪಾಂಪ್ಲೆಟಲ್ಲಿ ಏನು ಪ್ರಿಂಟ್ ಮಾಡಿದ್ದಾರೆ, ಇರಾಕು ಮತ್ತು ಯಮನ್ ಅನ್ನೋ ದೇಶದಿಂದ ಧರ್ಮಗುರುಗಳು ಬರ್ತಿದ್ದಾರೆ. ಇದು ಸ್ಪಷ್ಟವಾಗಿ ಅದನ್ನ ವೀಸಾ ನಾರ್ಮ್ಸ್ ಕಂಪ್ಲೀಟಾಗಿ ಉಲ್ಲಂಘನೆ ಆಗ್ತಿದೆ. ಹಾಗಾಗಿ ಈ ರಾಜ್ಯ ಸರ್ಕಾರದ ಗುಪ್ತಚರ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಪಾಪ ಎಲ್ಲೋ ಒಂದ್ ಕಡೆ ಅವ್ರಿಗೆ ನಿದ್ದೆ ಮಾಡ್ತಿದ್ದಾರೆ. ದಯವಿಟ್ಟು ಎದೊಳ್ಳಿ ಅಂತ ಕಂಪ್ಲೇಂಟ್ ದಾಖಲು ಮಾಡಿದ್ದೀರಿ. ಮತ್ತೆ ಇದರ ವಿಚಾರ ಇದರ ವಿಚಾರವಾಗಿ ಖ್ಯಾತ ವಕೀಲರಾದ ಗಿರೀಶ್ ಭಾರದ್ವಾಜ್ ಅವರು ಸಹ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಇದು ಯಾವುದೇ ರೀತಿಯಾಗಿ ಮಾಡಕ್ ಹೋಗ್ಬಾರ್ದು, ಕಾನೂನು ಒಪ್ಪೋದಿಲ್ಲ. ಎಲ್ಲೋ ಒಂದ್ ಕಡೆ ಮುಸಲ್ಮಾನರು ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತ ಹೇಳ್ತಾರೆ, ಅದರ ತುಂಬಾ ಸ್ಪಷ್ಟವಾಗಿ ಗೊತ್ತಿದೆ. ಕೇವಲ ಬಾಯಿ ಮಾತಿಗೆ ಮಾತ್ರ ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತಿದ್ದಾರೆ. ಗೌರವ ಕೊಡಂಗಿದ್ದಿದ್ರೆ ಯಾಕೆ ಅವ್ರ ಈಗ ಗೊತ್ತಿಲ್ವಾ ಈ ಕೆಲವೊಂದು ರೂಲ್ಸ್ ಇರೋದು, ಗೊತ್ತಿದ್ದು ಗೊತ್ತಿದ್ದು ಮಾಡ್ತಿದ್ದಾರೆ ಅಂತ ಅಂತಂದ್ರೆ ಅವ್ರಿಗೂ ಸಹ ತುಂಬಾ ಚೆನ್ನಾಗಿ ಗೊತ್ತಿದೆ, ರಾಜ್ಯದಲ್ಲಿರೋದು ಮುಸಲ್ಮಾನರ ಪರ ಸರ್ಕಾರ, ನಾವೇನೇ ಮಾಡಿದ್ರು ಸರ್ಕಾರ ಸುಮ್ಮನೆ ಇರುತ್ತೆ ಅಂತ. ಹಾಗಾಗಿ ಹಿಂದೂ ಪರ ಸಂಘಟನೆಗಳು ಎಲ್ಲ ಹಿಂದೂ ಕಾರ್ಯ
ಇಸ್ಲಾಮಿಕ್ ರಾಷ್ಟ್ರಗಳಿಂದ ಅಲ್ಲಿನ ಧರ್ಮಗುರುಗಳು ನಮ್ಮ ದೇಶದ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬಂದು, bengaluru ಇಗೆ ಬಂದು ಇಲ್ಲಿ ಯಾವುದೇ ಈದ್ ಮಿಲಾದ್ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ವಿಚಾರ ಇದು ಕಾನೂನಿನ ವಿರುದ್ಧ ಅಂತೇಳಿ republic kannada ವರದಿ ಮಾಡಿ ಆದ ನಂತರ ಹಿಂದೂಪರ ಸಂಘಟನೆಗಳು ಹೌದು, ಇದು ಕಾನೂನಿನ ಉಲ್ಲಂಘನೆ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಇದು ಮುಂದುವರೆದರೆ ಬೀದಿಗಿಳಿದು ಹೋರಾಟ ಮಾಡುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಹಿಂದೂ ಮುಖಂಡ ತೇಜಸ್ ಗೌಡ ನೀಡಿದ್ದಾರೆ. ಯಾವುದೇ ವೀಸಾ ಇದ್ರೂ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಾರದು. ಇರಾನ್, ಯಮನ್ ಧರ್ಮಗುರುಗಳು ಬರ್ತಾರೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮ ಆಹ್ವಾನ ಪತ್ರಿಕೆಯಲ್ಲೇ ಇದನ್ನ ಉಲ್ಲೇಖಿಸಲಾಗಿದೆ. ರಾಜ್ಯದ ಗುಪ್ತಚರ ಇಲಾಖೆ, ರಾಜ್ಯ ಸರ್ಕಾರ ನಿದ್ದೆ ಮಾಡ್ತಾ ಇದೆಯಾ? ಮುಂದೆ ಏನೇ ಅನಾಹುತ ಆದ್ರೂ ಕೂಡ ಅದಕ್ಕೆ ಸರ್ಕಾರವೇ ಹೊಣೆಯಾಗುತ್ತೆ. Republic Kannada ಕ್ಕೆ ಹಿಂದೂ ಮುಖಂಡ ತೇಜಸ್ ಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ.
ಇದರಲ್ಲಿ ತುಂಬಾ ಸ್ಪಷ್ಟವಾಗಿ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದ ಏನು ಕೆಲವೊಂದು ವೀಸಾ ನಾರ್ಮ್ಸ್ ಇದೆ, ಯಾವುದೇ ವ್ಯಕ್ತಿಗಳು ವಿಶೇಷವಾಗಿ ಹೊರದೇಶದವರು, ಅದು ಟೂರಿಸ್ಟ್ ವೀಸಾ ಆಗಿರ್ಬೋದು, ಮಿಷನರಿ ವೀಸಾಸ್ ಆಗಿರ್ಬೋದು, ಮತ್ತು ಕಾನ್ಫರೆನ್ಸ್ ವೀಸಾಸ್ ಆಗಿರ್ಬೋದು, ಮತ್ತು ಯಾವುದೇ ಕ್ಯಾಟಗಿರಿ ವೀಸಾ ಬಂದಿದ್ರು ಬರೋರು ಯಾವುದೇ ರೀತಿಯಾಗಿ ಧಾರ್ಮಿಕ ಸಭೆ ಮತ್ತು ಧಾರ್ಮಿಕ ಬೋಧನೆ ಭಾಗಿಯಾಗಂಗಿಲ್ಲ ಅಂತ ತುಂಬ ಸ್ಪಷ್ಟವಾಗಿದೆ. ಆದರೆ ಏನು ಮುಸಲ್ಮಾನರು ಏನು ಇಂಟರ್ನ್ಯಾಷನಲ್ ಮಿಲಾದ್ ಏನು ಮಾಡ್ತಿದ್ದಾರೆ, ಅದ್ರಲ್ಲಿ ತುಂಬ ಸ್ಪಷ್ಟವಾಗಿ ಅವರೇ ಪಾಂಪ್ಲೆಟಲ್ಲಿ ಏನು ಪ್ರಿಂಟ್ ಮಾಡಿದ್ದಾರೆ, ಇರಾಕು ಮತ್ತೆ ಯಮನ್ ಅನ್ನೋ ದೇಶದಿಂದ ಧರ್ಮಗುರುಗಳು ಬರ್ತಿದ್ದಾರೆ. ಇದು ಸ್ಪಷ್ಟವಾಗಿ ಅದನ್ನ ವೀಸಾ ನಾರ್ಮ್ಸ್ ಕಂಪ್ಲೀಟ್ ಆಗಿ ಉಲ್ಲಂಘನೆ ಆಗ್ತಿದೆ. ಹಾಗಾಗಿ ಈ ರಾಜ್ಯ ಸರ್ಕಾರದ ಗುಪ್ತಚರ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಪಾಪ ಎಲ್ಲೋ ಒಂದ್ ಕಡೆ ಅವ್ರಿಗೆ ನಿದ್ದೆ ಮಾಡ್ತಿದ್ದಾರೆ. ದಯವಿಟ್ಟು ಎದೋಳಿ ಅಂತ ಕಂಪ್ಲೇಂಟ್ ದಾಖಲು ಮಾಡಿದ್ದೀರಿ. ಮತ್ತೆ ಇದರ ವಿಚಾರ ಇದರ ವಿಚಾರವಾಗಿ ಖ್ಯಾತ ವಕೀಲರಾದ ಗಿರೀಶ್ ಭಾರದ್ವಾಜ್ ಅವರು ಸಹ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಇದು ಯಾವುದೇ ರೀತಿಯಾಗಿ ಮಾಡಕ್ ಹೋಗ್ಬಾರ್ದು, ಕಾನೂನು ಒಪ್ಪೋದಿಲ್ಲ. ಎಲ್ಲೋ ಒಂದ್ ಕಡೆ ಮುಸಲ್ಮಾನರು ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತ ಹೇಳ್ತಾರೆ. ಅದರ ತುಂಬಾ ಸ್ಪಷ್ಟವಾಗಿ ಗೊತ್ತಿದೆ. ಕೇವಲ ಬಾಯಿ ಮಾತಿಗೆ ಮಾತ್ರ ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತಿದ್ದಾರೆ. ಗೌರವ ಕೊಡಂಗಿದ್ದಿದ್ರೆ ಯಾಕೆ ಅವ್ರ ಈಗ ಗೊತ್ತಿಲ್ವಾ ಈ ಕೆಲವೊಂದು ರೂಲ್ಸ್ ಇರೋದು, ಗೊತ್ತಿದ್ದು ಗೊತ್ತಿದ್ದು ಮಾಡ್ತಿದ್ದಾರೆ ಅಂತ ಅಂತಂದ್ರೆ ಅವ್ರಿಗೂ ಸಹ ತುಂಬಾ ಚೆನ್ನಾಗಿ ಗೊತ್ತಿದೆ, ರಾಜ್ಯದಲ್ಲಿರೋದು ಮುಸಲ್ಮಾನರ ಪರ ಸರ್ಕಾರ, ನಾವೇನೇ ಮಾಡಿದ್ರು ಸರ್ಕಾರ ಸುಮ್ಮನೆ ಇರುತ್ತೆ ಅಂತ. ಹಾಗಾಗಿ ಹಿಂದೂ ಪರ ಸಂಘಟನೆಗಳು, ಎಲ್ಲ ಹಿಂದೂ ಕಾರ್ಯಕರ್ತರು ಇದೇನಾದ್ರೂ ನೀವು ಪರ್ಮಿಷನ್ ಕೊಟ್ಟಿದೆ ಆದಲ್ಲಿ ಮುಂದೆ
ಇಸ್ಲಾಮಿಕ್ ರಾಷ್ಟ್ರಗಳಿಂದ ಅಲ್ಲಿನ ಧರ್ಮಗುರುಗಳು ನಮ್ಮ ದೇಶದ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬಂದು, bengaluru ಇಗೆ ಬಂದು ಇಲ್ಲಿ ಯಾವುದೇ ಈದ್ ಮಿಲಾದ್ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ವಿಚಾರ ಇದು ಕಾನೂನಿನ ವಿರುದ್ಧ ಅಂತೇಳಿ republic kannada ವರದಿ ಮಾಡಿ ಆದ ನಂತರ ಹಿಂದೂಪರ ಸಂಘಟನೆಗಳು ಹೌದು ಇದು ಕಾನೂನಿನ ಉಲ್ಲಂಘನೆ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಇದು ಮುಂದುವರೆದರೆ ಬೀದಿಗಿಳಿದು ಹೋರಾಟ ಮಾಡುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಹಿಂದೂ ಮುಖಂಡ ತೇಜಸ್ ಗೌಡ ನೀಡಿದ್ದಾರೆ. ಯಾವುದೇ ವೀಸಾ ಇದ್ರೂ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಾರದು. ಇರಾನ್, ಯಮನ್ ಧರ್ಮಗುರುಗಳು ಬರ್ತಾರೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮ ಆಹ್ವಾನ ಪತ್ರಿಕೆಯಲ್ಲೇ ಇದನ್ನ ಉಲ್ಲೇಖಿಸಲಾಗಿದೆ. ರಾಜ್ಯದ ಗುಪ್ತಚರ ಇಲಾಖೆ, ರಾಜ್ಯ ಸರ್ಕಾರ ನಿದ್ದೆ ಮಾಡ್ತಾ ಇದೆಯಾ? ಮುಂದೆ ಏನೇ ಅನಾಹುತ ಆದ್ರೂ ಕೂಡ ಅದಕ್ಕೆ ಸರ್ಕಾರವೇ ಹೊಣೆಯಾಗುತ್ತೆ. republic kannada ಕ್ಕೆ ಹಿಂದೂ ಮುಖಂಡ ತೇಜಸ್ ಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ.
ಇದರಲ್ಲಿ ತುಂಬಾ ಸ್ಪಷ್ಟವಾಗಿ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದ ಏನು ಕೆಲವೊಂದು ವೀಸಾ ನಾರ್ಮ್ಸ್ ಇದೆ, ಯಾವುದೇ ವ್ಯಕ್ತಿಗಳು ವಿಶೇಷವಾಗಿ ಹೊರದೇಶದವರು, ಅದು ಟೂರಿಸ್ಟ್ ವೀಸಾ ಆಗಿರ್ಬೋದು, ಮಿಷನರಿ ವೀಸಾಸ್ ಆಗಿರ್ಬೋದು, ಮತ್ತೆ ಕಾನ್ಫರೆನ್ಸ್ ವೀಸಾಸ್ ಆಗಿರ್ಬೋದು, ಮತ್ತೆ ಯಾವುದೇ ಕ್ಯಾಟಗಿರಿ ವೀಸಾ ಬಂದಿದ್ರು ಬರೋರು ಯಾವುದೇ ರೀತಿಯಾಗಿ ಧಾರ್ಮಿಕ ಸಭೆ ಮತ್ತು ಧಾರ್ಮಿಕ ಬೋಧನೆ ಭಾಗಿಯಾಗಂಗಿಲ್ಲ ಅಂತ ತುಂಬ ಸ್ಪಷ್ಟವಾಗಿದೆ. ಆದರೆ ಏನು ಮುಸಲ್ಮಾನರು ಏನು ಇಂಟರ್ನ್ಯಾಷನಲ್ ಮಿಲಾದ್ ಏನು ಮಾಡ್ತಿದ್ದಾರೆ, ಅದ್ರಲ್ಲಿ ತುಂಬ ಸ್ಪಷ್ಟವಾಗಿ ಅವರೇ ಪಾಂಪ್ಲೆಟಲ್ಲಿ ಏನು ಪ್ರಿಂಟ್ ಮಾಡಿದ್ದಾರೆ, ಇರಾಕು ಮತ್ತು ಯಮನ್ ಅನ್ನೋ ದೇಶದಿಂದ ಧರ್ಮಗುರುಗಳು ಬರ್ತಿದ್ದಾರೆ. ಇದು ಸ್ಪಷ್ಟವಾಗಿ ಅದನ್ನ ವೀಸಾ ನಾರ್ಮ್ಸ್ ಕಂಪ್ಲೀಟಾಗಿ ಉಲ್ಲಂಘನೆ ಆಗ್ತಿದೆ. ಹಾಗಾಗಿ ಈ ರಾಜ್ಯ ಸರ್ಕಾರದ ಗುಪ್ತಚರ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಪಾಪ ಎಲ್ಲೋ ಒಂದ್ ಕಡೆ ಅವ್ರಿಗೆ ನಿದ್ದೆ ಮಾಡ್ತಿದ್ದಾರೆ. ದಯವಿಟ್ಟು ಎದೋಳಿ ಅಂತ ಕಂಪ್ಲೇಂಟ್ ದಾಖಲು ಮಾಡಿದ್ದೀರಿ. ಮತ್ತೆ ಇದರ ವಿಚಾರ ಇದರ ವಿಚಾರವಾಗಿ ಖ್ಯಾತ ವಕೀಲರಾದ ಗಿರೀಶ್ ಭಾರದ್ವಾಜ್ ಅವರು ಸಹ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಇದು ಯಾವುದೇ ರೀತಿಯಾಗಿ ಮಾಡಕ್ ಹೋಗ್ಬಾರ್ದು, ಕಾನೂನು ಒಪ್ಪೋದಿಲ್ಲ. ಎಲ್ಲೋ ಒಂದ್ ಕಡೆ ಮುಸಲ್ಮಾನರು ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತ ಹೇಳ್ತಾರೆ. ಅದರ ತುಂಬಾ ಸ್ಪಷ್ಟವಾಗಿ ಗೊತ್ತಿದೆ. ಕೇವಲ ಬಾಯಿ ಮಾತಿಗೆ ಮಾತ್ರ ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತಿದ್ದಾರೆ. ಗೌರವ ಕೊಡಂಗಿದ್ದಿದ್ರೆ ಯಾಕೆ ಅವ್ರ ಈಗ ಗೊತ್ತಿಲ್ವಾ ಈ ಕೆಲವೊಂದು ರೂಲ್ಸ್ ಇರೋದು, ಗೊತ್ತಿದ್ದು ಗೊತ್ತಿದ್ದು ಮಾಡ್ತಿದ್ದಾರೆ ಅಂತ ಅಂತಂದ್ರೆ ಅವ್ರಿಗೂ ಸಹ ತುಂಬಾ ಚೆನ್ನಾಗಿ ಗೊತ್ತಿದೆ, ರಾಜ್ಯದಲ್ಲಿರೋದು ಮುಸಲ್ಮಾನರ ಪರ ಸರ್ಕಾರ, ನಾವೇನೇ ಮಾಡಿದ್ರು ಸರ್ಕಾರ ಸುಮ್ಮನೆ ಇರುತ್ತೆ ಅಂತ. ಹಾಗಾಗಿ ಹಿಂದೂ ಪರ ಸಂಘಟನೆಗಳು, ಎಲ್ಲ ಹಿಂದೂ ಕಾರ್ಯಕರ್ತರು ಇದೇನಾದ್ರೂ ನೀವು ಪರ್ಮಿಷನ್ ಕೊಟ್ಟಿದೆ ಆದಲ್ಲಿ ಮುಂದೆ.